ಮಾಸ್ಕ್ ಆಡೋದಕ್ಕೆ ಪ್ರಯತ್ನ ಪಡ್ತೀವಿ ಆಗಲಿಲ್ಲ ಅಂದರೆ ಖಂಡಿತವರು ಪಾಪ ನಮಗೆ ಸರ್ಕಾರ ಆವತ್ತಿನ ಸ್ಪಂದಿಸ್ತಾನೇ ಇದೆ ಆದರೆ ಎರಡನೇ ಚಿತ್ರರಂಗದಿಂದ ಇಂಥ ಯಾವುದಾದ್ರೂ ಒಂದು ಬೇಡಿಕೆ ಇಟ್ಟಾಗ ಸಿ ಎಮ್ ಆಗ್ಬೋದು ಡಿ ಸಿ ಎಮ್ ಆಗ್ಬೋದು ಪರಮೇಶ್ವರ್ ಅವರಾಗ್ಬೋದು ರೋಮೇಶ್ ಆಗ್ಬೋದು ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ ಆವತ್ತಿನ ಸೊ ಖಂಡಿತ ನಮ್ಮ ಇಲ್ಲ ಸರ್ ನಮಗೆ ಇದನ್ನು ನೀವೇ ಇದನ್ನು ಸರಿಪಡಿಸ್ಕೊಡಿ ಅನ್ನೋ ಸಿಚುವೇಶನ್ ಬಂದಾಗ ಖಂಡಿತ ನಾವು ಅವ್ರದ್ದು ಎಲ್ಲರೂ ಸೇರಿ ಹೋಗಿದ್ದು ಅವ್ರಿಗೆ ಮನವಿ ಕೊಟ್ಟೆ ಬರೀ ಒಬ್ಬ ಕಲಾವಿದನ ಹೆಸರು ಹೆಸರಿಟ್ಕೊಂಡು ಮಾತ್ರ ಅಂತಲ್ಲ ಇಡೀ ಇತರದಲ್ಲಿರುವಂತಹ ಯಾವ ಕಲಾವಿದರಗಳು ಹೀರೋಯಿನ್ಗಳಾಗಿರ್ಬೋದು ಹೀರೋಗಳು ಎಲ್ಲ ಕಲಾವಿದರುಗಳು ಕೂಡ ಈ ತರದ ನೆಗೆಟಿವ್ ಆಗಿರುವಂತ ಅಥವಾ ತುಂಬಾ ಕೆಳಮಟ್ಟದ ಭಾಷೆಗಳನ್ನ ಬಳಸಿ ಮಾತಾಡುವಂಥ ಒಂದು ಒಂದು ಸಂಸ್ಕೃತಿ ಬೆಳ್ಕೊಂಡ್ಬಿಟ್ಟಿದೆ ಹಾಗಾಗಿ ನೀವು ತುಂಬಾ ಸ್ಟ್ರಾಂಗ್ ಆಗಿ ಕಲಾವಿದ ಕಾರ್ಯದರ್ಶಿಯಾಗಿ ಎಲ್ಲರೂ ಒಟ್ಟು ಹಾಕಿ ನೀವು ತುಂಬಾ ಸ್ಟ್ರಾಂಗ್ ಆಗಿ ಸರ್ಕಾರಕ್ಕೊಂದು ಮನವಿ ಮಾಡಿ ಅಂಥ ವಿರುದ್ಧ ಕ್ರಮ ತಗೊಂಡು ಒಂದು ಅದೊಂದು ಅವೇರ್ನೆಸ್ ಮೂಡಿಸೋ ಕೆಲಸ ಮಾಡಬಹುದು ಅಂತ ಅನಿಸುತ್ತದೆ ಈಗ ನೀವು ಹೇಳ್ತೇವೆ ನನಗೆ ಮಾಡಿದರು ಈ ಥರ ನನಗೆ ಆಗಿದೆ ನೀವು ಆ ವೀಡಿಯೋಗಳು ಯಾರು ಕೇಳೋಕ್ಕಾಗಲ್ಲ ನೋಡೋಕ್ಕಾಗಲ್ಲ ಅಷ್ಟು ಕೆಟ್ಟದಾಗೆಲ್ಲ ಬೈದವ್ರೆ ನಾನು ಸೀರಿಯಸ್ ಆಗಿ ತಗೊಂಡಿಲ್ಲ ನಾನು ಇಷ್ಟೇ ಮಾಡಿದೆ ಯಾರು ನನ್ನ ಮೇಲೆ ಈ ಥರ ಮಾಡಿದ್ದಾರೆ ಅದಕ್ಕೆ ಪ್ರೂಫ್ ಇದೆ ನಾನು ಲೀಗಲ್ಲಾಗಿ ಲಾ ಏನೇರುತ್ತೆ ಅದ್ರ ಪ್ರಕಾರ ಕೋರ್ಟಲ್ಲಿ ಅವ್ರ ಮೇಲೆಲ್ಲ ಕೇಸ್ ಕೇಸಾಕಿ ಅವ್ರ ಮೇಲೆಲ್ಲ ಕೇಸ್ ಕೇಸಾಕಿ ಒಂದು ಐದಾರು ಅಂದರೆ ದಾವಣಗೆರೆ ಹುಬ್ಳಿ ಕರ್ನಾಟಕ ಅಂದರೆ ಬೆಂಗಳೂರು ಎಂಟು ಕರ್ನಾಟಕದಲ್ಲಿ ಎಂಟತ್ತು ಕಡೆಯಿಂದ ಒಬ್ಬೊಬ್ಬರ ಮೇಲೆ ಎಂಟತ್ತು ಆಗಿದೆ ಅವರೆಲ್ಲರೂ ಅವ್ರು ಯಾರಿಗೂ ಹೊಡೆಯೋದು ಬೇಡ ಹೊಡೆಯೋದು ಬೇಡ ಲಾಯರ್ ಲಾ ಏನು ಹೇಳುತ್ತೆ ಇಂಥವ್ರು ತಪ್ಪು ಮಾಡಿದ್ರೆ ಕೇಸ್ ಹಾಕಿ ಇಲ್ಲ ಏನಿದೆ ಸ್ಟೇಷನ್ ಇದೆ ಅದ್ರ ಪ್ರಕಾರ ಮಾಡ್ತಾಯಿದ್ದೀನಿ ನಾನು ಅವರವರು ಇವಾಗ ಒಂದು ವೇಳೆ ಅವ್ರು ಇಪ್ಪತ್ತು ವರ್ಷ ನಲವತ್ತು ವರ್ಷ ಆಗಿದೆ ಇನ್ನೂ ಹದಿನೈದು ವರ್ಷ ಕೋರ್ಟ್ಗೆ ಅಲಿಬೇಕು ಅವ್ರು ಎಂಟತ್ತು ಕಡೆ ಎಂಟತ್ತು ಕೋರ್ಟ್ಗೆ ಎವ್ರಿ ಮಂತ್ ಆರ್ ಟೂ ಮಂತ್ ಮಂತ್ಸ್ ಹೋಗಲೇಬೇಕು ಅವರು ಅವ್ರು ಹೋಗಿಲ್ಲ ಅಂದರೆ ಸಮಸ್ಯೆ ಆಗುತ್ತೆ ನಾನು ಬಿಡೋದಿಲ್ಲ ಸರಿ ಇದು ಯಾವಾಗ ನೀವು ಕಂಪ್ಲೇಂಟ್ ಮಾಡಿತ್ತು ಎಲ್ಲ ಮಾಡಿದ್ದೀನಿ ನಾನು ಅದನ್ನೆಲ್ಲ ಹೇಳ್ಕೊಳ್ಳೋಕ್ಕೆ ಇಷ್ಟಪಡೋದಿಲ್ಲ ಯಾರ ಮೇಲೆ ಮಾಡಿದ್ದೀನಿ ಏನು ಮಾಡಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡಲ್ಲ ಅದಕ್ಕೆ ನನಗೆ ಯಾವಾಗ ನ್ಯಾಯ ಸಿಗುತ್ತೋ ನಾನು ಅವಾಗ ಹೇಳ್ತೀನಿ ಸರ್ ಇಷ್ಟು ಜನ ನನಗೆ ಬೈದಿದ್ರು ನೋಡಿ ಇಂಥ ವಿಡಿಯೋ ಇಂಥವ್ರಿಗೆ ಈ ಥರ ಒಂದು ಶಿಕ್ಷೆ ಆಗಿದೆ ಅನ್ನೋದು ಹೇಳ್ತೀನಿ ಖಂಡಿತವ್ರು ಆವಾಗ ನನಗೆ ನಾನು ಏನು ಮಾಡೋಕ್ಕೆ ಹೋಗೋದಿಲ್ಲ ಯಾಕೆ ಹೊಡಿಬೇಕು ಬಡಿಬೇಕು ಅವ್ರಿಗೆ ಯಾಕೆ ಪರ್ಸನಲ್ ಹೇಳ್ಬೇಕು ನಾನು ಲೀಗಲಿ ಅವರು ನನಗೆ ಬೈದಿದ್ರು ಅವ್ರ ಮೇಲೆಲ್ಲರಿಗೂ ಅವರೆಲ್ಲ ಬಂದವ್ರೀಗ ಸರ್ ಏನೋ ಬೈದ್ಬಿಟ್ವಿ ಹೆಂಗೆ ಮಾಡ್ಬಿಟ್ವಿ ಸಾರ್ ಬಿಡ್ಬಿಡಿ ಸಾರ್ ಹಂಗೆ ಹೇಗೆ ಅಂತ ಎಲ್ಲ ಕೋರ್ಟಲ್ಲಿ ಹೇಳಪ್ಪ ನನ್ನ ಹತ್ರ ಮಾತಾಡಬಾರ್ದು ಅಲ್ಲೇ ಕೋರ್ಟಲ್ಲಿ ಹೋಗಿ ಯಾಕಂದರೆ ಕೇಸ್ ಕೋರ್ಟಲ್ಲಿ ಇರೋದ್ರಿಂದ ನಾನು ಮಾತಾಡ್ಬಾರ್ದು ಇವಾಗ ನೀವು ಹೋಗಿ ಅಂತ ಒಂದು ಅಡ್ವೊಕೇಟು ಫೋನ್ ಮಾಡಿದ್ರು ಇಲ್ಲ ಏನೋ ಮಾಡಿ ಸರ್ ಅಂತ ಸರ್ ನೀವು ಅಡ್ವೊಕೇಟು ದಯವಿಟ್ಟು ಇದು ಕೇಸು ಕೋರ್ಟಲ್ಲೇ ಇರೋದ್ರಿಂದ ನೀವು ಕೋರ್ಟಲ್ಲೇ ಮಾತಾಡಿ ಇವರೆಲ್ಲ ಏನಕ್ಕೆ ಬೈದರು ನನ್ನ ಈ ಭಾಷೆ ಏನಕ್ಕೆ ಬಳಸಿದ್ರು ಅಲ್ಲಿ ಕೋರ್ಟಲ್ಲಿ ಹೇಳಿ ಯಾಕಂದ್ರೆ ಜಸ್ಟ್ ನೋಡ್ತಾರಲ್ವಾ ನಾ ಇವರು ಬೈದಿರೋದು ಫೋಟೋ ಇದೆ ಇವರೇ ಬೈದಿರೋದಿದೆ ಏನೇನು ಬೈದಿದ್ದಾರೆ ಅನ್ನೋದು ಇದಕ್ಕಿದೆ ಅದಕ್ಕೆ ಯಾವ ಥರ ಕಾನೂನಲ್ಲಿ ಶಿಕ್ಷೆ ಇದೆ ಅಲ್ಲಿ ಅವರು ಲಾಂಗು ಅವ್ರ ಕೆಲಸ ಕಾರ್ಯ ಬಿಟ್ಟು ಕೋರ್ಟು ಕೇಸು ಪೊಲೀಸ್ ಸ್ಟೇಷನ್ ಅವರು ಇದೇ ಶಿಕ್ಷೆ ಅವರಿಗೆ ಅವ್ರು ಸಂಪಾದನೆ ಮಾಡಿರ್ತಾರಲ್ವ ಆ ದುಡ್ಡನ್ನೆಲ್ಲ ಬರೀ ಸ್ಟೇಷನ್ನು ಕೋರ್ಟು ಅಲ್ಲಿ ಓಡಾಡೋಕ್ಕೆ ಖರ್ಚು ಮಾಡಬೇಕು ಅವಾಗ ಇವ್ರನ್ನ ಯಾವ್ಯೂ ಇವರು ಸ್ಟಾರ್ಗಳು ಬಂದು ಕೈ ಹಿಡಿತಾರೆ ಯಾವ ಸ್ಟಾರ್ಗಳು ಇವರು ದುಡ್ಡು ಕೊಡ್ತಾರೆ ಇವರು ಅವಾಗ ಗೊತ್ತಾಗುತ್ತೆ ನಾವು ಯಾವ ಸ್ಟಾರ್ ನಂಬ್ಕೊಂಡು ಮಾತಾಡಿದ್ರೆ ಇವತ್ತು ಯಾವ ಸ್ಟಾರ್ ಇದಾರಪ್ಪ ನಮಗೆ ಅನ್ನೋದು ಅವತ್ತು ಗೊತ್ತಾಗುತ್ತೆ ಅವ್ರಿಗೆ ಗೊತ್ತಾಯ್ತಾ ಇದನ್ನ ನೀವು ಹೇಳಿದ್ರಲ್ಲ ನ್ಯಾಯವಾಗಿ ಸರ್ಕಾರದ ಸರ್ಕಾರಕ್ಕೆ ಅಫ್ಕೋರ್ಸ್ ಸರ್ಕಾರಕ್ಕೂ ಕೊಡ್ತೀವಿ ಲೀಗಲಾಗ ಏನು ಪೈಂಟ್ ಮಾಡಬೇಕೋ ಪೈಂಟ್ ಮಾಡ್ತೀವಿ ನಾವು ಯಾಕಂದರೆ ಬಯ್ಯೋ ವ್ಯಕ್ತಿ ಒಂದು ಅಮ್ಮನ ಬೈತಾನೆ ಒಂದು ಅಕ್ಕನ ಬೈತಾನೆ ಅಂದಾಗ ನನಗೆ ನಮ್ಮ ಅಮ್ಮ ನಮ್ಮ ಅಕ್ಕ ನಮ್ಮ ದೇವರವರು ಅಲ್ವಾ ನಾನು ಸುಮ್ಮನೆ ಇದು ಉಡ್ಬೋದು ಅಯ್ಯೋ ಯಾರೋ ನಮ್ಮ ಫ್ಯಾನ್ ಹೀರೋ ಬೈರ ಅಂತ ಆದರೆ ನನ್ನ ಜೊತೆಲಿ ಹುಟ್ಟಿದವರು ಸುಮ್ಮನೆ ಇರ್ತಾರ ಅವರು ಕೇಸು ಹಾಕೋರೆ ನನ್ನ ಜೊತೇಲಿ ಹುಟ್ಟಿದವರು ಕೇಸಾಕೋರು ಅವ್ರ ಮೇಲೆ ಯಾಕಪ್ಪ ಬೈದಿದ್ಯಾ ನಮ್ಮಮ್ಮ ನಮ್ಮ ಅಕ್ಕ ಅಂತ ಬೈಕಲ್ಲ ಏನಕ್ಕೆಪ್ಪ ಬೈತ್ಯ ಬಾ ಇದು ಟೋಟಲ್ ಹೇಳು ಸೊ ನಮ್ಮ ಮನೆಯಲ್ಲಿ ಎಂಟು ಜನ ಐದು ಜನ ಆರು ಜನ ಇದ್ರೆ ಅವರು ಎಲ್ಲರೂ ಎಲ್ಲ ಕಡೆನೂ ಕೇಸ್ ಹಾಕೋದ್ರೆ ಇದಕ್ಕೆ ಬರೀ ಲೈಫ್ ಲಾಂಗ್ ಅವ್ರ ಜೀವನ ಪೂರ್ತಿ ಈ ಥರ ಬಂಡ್ ಮತ್ತು ಪದ ಈ ಥರ ಒಂದು ಲಾನ ಮಿಸ್ಯೂಸ್ ಮಾಡ್ಕೊಂಡಿರೋದ್ರಿಂದ ಲೈಫ್ ಲಾಂಗ್ ಅವರು ಕೋರ್ಟು ಕೇಸು ಪೊಲೀಸ್ ಸ್ಟೇಷನ್ ಅಲಿಬೇಕು ಇಷ್ಟೇ ಅವ್ರ ಶಿಕ್ಷೆ